ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ gavi tv Kannada, ನಾನು ಅಲ್ಲಾಬಕ್ಷಿ ಚಳ್ಳಾರಿ. ಈ ವಾರದ ಎಪಿಸೋಡ್ನಲ್ಲಿ ಧಾರ್ಮಿಕ ವಿಚಾರಗಳ ಕುರಿತಾಗಿ ಇವತ್ತು ವಿಶೇಷವಾಗಿ ಮೌನೇಶ್ವರ ದೇವಸ್ಥಾನದ ಇತಿಹಾಸದ ಪುಟಗಳ ಬಗ್ಗೆ ಒಂದಷ್ಟು ಮೆಲುಕುಗಳನ್ನು ಹಾಕ್ತಕ್ಕಂಥ ವಿಚಾರವನ್ನು ನಿಮ್ಮೊಂದಿಗೆ ನಾನಿವತ್ತು ಹಂಚಿಕೊಳ್ತಾ ಇದ್ದೀನಿ. ನನ್ನ ಜೊತೆಗೆ ವಿಶೇಷವಾಗಿ ಅತಿಥಿಗಳಿದ್ದಾರೆ. ಶ್ರೀ ಶ್ರೀ ಲಕ್ಷ್ಮೇಂದ್ರ ಸಂಸ್ಥಾನ ಮಹಾಸ್ವಾಮಿಗಳ ಪ್ರಧಾನ ಧರ್ಮದರ್ಶಿಗಳು ನಾಗಮೂರ್ತಿ ಸ್ವಾಮೀಜಿಗಳು ನನ್ನ ಜೊತೆಗಿದ್ದಾರೆ. ಸ್ವಾಮೀಜಿಗಳನ್ನು ನಾನು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ಸ್ವಾಮೀಜಿಗಳೇ ನಮಸ್ಕಾರ.
ನಮಸ್ಕಾರ
ಸ್ವಾಮೀಜಿಗಳೇ, ತಮಗೆ ಈ ಇತಿಹಾಸ ಒಂದು ಮೆಲುಕನ್ನು ಹಾಕ್ತಕ್ಕಂಥ ವಿಚಾರವನ್ನು ನಾವು ನಿಮ್ಮ ಜೊತೆಗೆ ಮೊದಲೇ ಹೇಳಿದ್ವಿ.
ಹ್ಞೂ ಹ್ಞೂ
ಒಂದಷ್ಟು ವಿಚಾರಗಳು ನನಗೆ ಹೊಸದಾಗಿ ಬೇಕಾಗಿರ್ತಕ್ಕಂಥ ವಿಚಾರಗಳು, ಹೊಸದೇನಲ್ಲ, ಹಳೆಯ ವಿಚಾರಗಳನ್ನೇ ನಾನು ಈಗ ಮತ್ತೆ ಪುನರಾವರ್ತನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.
ಹೇಳ್ರಿ. ಹ್ಞೂ ಆಯ್ತು ರೀ, ಹೇಳ್ರಿ.
ಸುಮಾರು ಹನ್ನೆರಡನೇ ಶತಮಾನಗಳಿಂದ ಇಲ್ಲಿಯವರೆಗೂ, ಅಂದರೆ ಹೈದರಾಬಾದ್ ನಿಜಾನ ಸಂಸ್ಥಾನ ಏನೋ ಆಡಳಿತ ಒಳಪಟ್ಟಿತ್ತು ಆಗಿನ ಕಾಲಘಟ್ಟದಿಂದ ಹಿಡಿದು ಈಗಿನ ಸದ್ಯದ ಸ್ಥಿತಿಗತಿಯಲ್ಲಿ ಲೇಬಗೇರಿ ಗ್ರಾಮದಲ್ಲಿರ್ತಕ್ಕಂಥ ಮಠಕ್ಕೂ ಲೇಬಗೇರಿಯ ಜೊತೆಗೆ ಈ ಲಿಂಗನಬಂಡಿಯಲ್ಲಿ ಇರ್ತಕ್ಕಂಥ ಮಠಕ್ಕೂ ಏನು ರಿಲೇಟೆಡ್ ಇದೆ ಅಂತೇಳಿ.
ಏನು ಬಂದವರು ಅಲ್ಲ ಏನು ರೀ, ಪರಮಾತ್ಮ ಅವತಾರಿಗಳವರು.
ಓಕೆ ಓಕೆ
ಶೇಷಪ್ಪ ಶೇಷಮ್ಮ ದಂಪತಿಗಳ ಅವ್ರ ಭಕ್ತಿ ಮೆಚ್ಚಿ ಅವರು ಪರಮೇಶ್ವರ ಸಾಕ್ಷಾತ್ ಪರಮಾತ್ಮ ಅವತಾರ ಆಗಿ ಅವರು ಉದರದಿಂದ ಜನಿಸಿದರು.
ಓಕೆ
ಜನಿಸಿದ ಮೇಲೆ ಅವರು ವಿದ್ಯಾಭ್ಯಾಸ ಮಾಡ್ಕೊಂತ ಅವರು ಪ್ರಬುದ್ಧಾಗಿ ರಾಜಮಂತ ಸುರಪುರ ರಾಜ ದೊರೆಗಳು ಅಲ್ಲಿ ಅಭ್ಯಾಸ ಮಾಡ್ಕೊಂತ ದೊಡ್ಡ ಇದನ್ನ ಹಾಕ್ಯಂತ ಬಂದರು.
ಓಕೆ
ಬಂದು ಅವರು ತಮ್ಮ ತಮ್ಮ ಪವಾಡ ಮಾಡ್ಕೊಂತ ಇವರು ಮುಂದೆ ದೇಶ ಸಂಚಾರ ಹೊಂಟ್ರು ಎಲ್ಲ ಕಡೆ.
ಹ್ಞೂ ಹ್ಞೂ
ಇರುವುದು ವರಿವಿ, ಮೆರೆಯುವುದು ಲಿಂಗಲ ಬಂಡಿ, ಸ್ಥಿರವಾದ ತಿಂತಣಿ, ಹುಟ್ಟಿದ್ದು ಕೋಣ ಅಂತ ಹಿಂಗೆ ಮೂಲ ಸ್ಥಳಗಳು ಇವು.
ಹ್ಞೂ ಹ್ಞೂ ಹ್ಞೂ
ನಂತರ ಅಲ್ಲೆಲ್ಲ ಮತ್ತೆ ಸಣ್ಣ ಹೋದವು ಬಿಡ್ರಿ, ತಾವ್ರಿಗೆ ಐತೆ, ಕನಿಕೆರೆ ಐತೆ, ಶಿವನಿಗೆ ಐತೆ ಐತೆ, ಎಲ್ಲ ಕಡೆ ಅದಾವೆ. ಮತ್ತು ಶಾಖಾ ಮಠಗಳು ಮೂಲ ಅಂತ ಅವ.
ಹ್ಞೂ ಹ್ಞೂ
ಇರುವುದು ವರಿವಿ, ಮೆರೆಯುವುದು ಲಿಂಗಲ ಬಂಡಿ, ಸ್ಥಿರವಾದ ತಿಂತಣಿ ಅಂತ ಲೆಕ್ಕ.
ಓಕೆ
ಮೆರೆದ ಲಿಂಗಲ ಬಂಡಿ ಅಂದ್ರೆ ಅವರು ಎಲ್ಲಿ ತೇರಿಲ್ಲ, ವರಿಯಲ್ಲಿಲ್ಲ, ಲಿಂಗಲ ತಿಂತಣಿಯಲ್ಲಿಲ್ಲ.
ಓಕೆ
ಇಲ್ಲಿ ತೇರ ರಥೋತ್ಸವ ಪ್ರಥಮ ಇಲ್ಲೇ ರೀ ರಥೋತ್ಸವ ನಡೆದದ್ದಲ್ಲಿ ಮೆರೆದು ಅಂತೇಳಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಅವರು ಪರಮಾತ್ಮ ಅವತಾರಗಳು, ಸಾಕ್ಷಾತ್ ದೇವರ ಅವತಾರಗಳು.
ಓಕೆ
ಅವರು ತಮ್ಮ ಪವಾಡ ಎಲ್ಲ ಕಡೆ ರಾಜ ಮತ್ತು ಇದಕ್ಕೆ ಅವರಿಗೆಲ್ಲ ನವಾಬ ಹಿಂದಕ್ಕೆ ಹೈದರಾಬಾದ್ ನವಾಬ ಸರ್ಕಾರ ಇದ್ದಾಗ ಅವರಿಗೆಲ್ಲ ಪವಾಡ ಮಾಡಿ ತೋರಿಸ್ಯಾರ ಸಾಕಷ್ಟು.
ಓಕೆ ಓಕೆ
ಮಾಡಿದ ಮೇಲೆ ಅವರು ಮೆಚ್ಚಿ ಅವರಿಗೆಲ್ಲ ಉಂಬಳಿ ಹಾಕಿ ಕೊಟ್ರು. ಇದು ಇದು ಜಮೀನು ಏನು ಇನಾಮ್ ಭೂಮಿ ಕೊಟ್ರು ದೇವಸ್ಥಾನ, ಲಿಂಗಲಬಂಡಿ ದೇವಸ್ಥಾನಕ್ಕೆ ಒಂದೂರ ಇಪ್ಪತ್ತು ಎಕರೆ ಜಮೀನು.
ಓಕೆ ಅಂದ್ರೆ ಇಲ್ಲಿ ಅಲ್ಲಿ ನಡೀತಕ್ಕಂಥ ಪೂಜಾ ವಿಧಾನಗಳು ಹೇಗಿತ್ತು?
ಅಂದ್ರೆ
ಇಲ್ಲಿ ಫಸ್ಟ್ ಒಂದು ಪೂಜಾ ವಿಧಾನ ನಡೆದ ಮೇಲೆ ಅಪ್ಪಣೆ ಆದ್ಮೇಲೆ ಅಲ್ಲಿ ಆಗ್ತಿತ್ತ ಹೇಗೆ ಅಂತೇಳಿ,
ಹಾಂ ಇಲ್ಲಿ ಪೂಜೆ ಅಪ್ಪಣೆ ಆದಮೇಲೆ ಅಲ್ಲಿ ಹೋಗ್ತಿದ್ರು ಪ್ರತಿ ವರ್ಷ.
ಅದು ಯಾವ ಯಾವ ರೀತಿ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೇಳ್ತಿರ್ತಾವ ಅಂತೇಳಿ.
ಯಾವ ರೀತಿ ಅಂದ್ರೆ ಅವರು ಇಲ್ಲಿಂದ ಧರ್ಮಗುರುಗಳು, ಇವರು ಧರ್ಮಾಧಿಕಾರಿಗಳು, ಧರ್ಮಗುರುಗಳು, ಮನೋಮಯ ತ್ವಷ್ಟಿ ಶಿಲ್ಪೆ ದೈವಜ್ಞಂತೆ ಪಂಚಬ್ರಹ್ಮರ ಧರ್ಮಗುರುಗಳು ಇವರು.
ಓಕೆ, ಯಾರು? ಓಕೆ ಓಕೆ
ಧರ್ಮಗುರುಗಳಕ್ಕಾಗಿ ಇವರು ಪ್ರತಿ ವರ್ಷ ಜಾತ್ರೆ ಹೋಗ್ತಿದ್ರಂತ ಅಲ್ಲಿ ನಿಂಗಲಬಂಡಿಗೆ, ಮೌನೇಶ್ವರ ಜಾತ್ರೆಗೆ ಹೋಗೋ ಕಾಲಕ್ಕೆ ಧರ್ಮಾಧಿಕಾರಿಗಳು ಕ್ಷೇತ್ರ ದ ದರ್ಶನ ಮಾಡ್ಕೊಂಡು ಬರ್ತಾರೆ.
ಎಲ್ಲಿಗೆ? ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರಿಗೆ ಸ್ವಪ್ನಾವಸ್ಥೆಯಲ್ಲಿ ಸಾಕಷ್ಟು ಪವಾಡಗಳು ಮೌನೇಶ್ವರ ಅವರಿಗೆ ಅನುಗ್ರಹ ಮಾಡಿ ನೀವು ಕ್ಷೇತ್ರದೆಲ್ಲ ನಮ್ಮ ವಹಿಸ್ಕೋಬೇಕಂತೇಳಿ ಅವ್ರಿಗೆ ಅಪ್ಪಣೆ ಆತಂತ.
ಹ್ಞೂ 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 ಹ್ಞೂ
ಅಪ್ಪಣೆ ಆದಗಳು ಅವರು ಮುಂದೆ ಮಾಡೋಣಪ್ಪ ಅಂತೇಳಿ ಏರ್ಪಾಟು ಮಾಡ್ಕೊಂತ ಬಂದರು. ಏರ್ಪಾಟು ಮಾಡ್ಕೊಂಡು ಬಂದ ಕೂಡಲೇ ಇನ್ನು ನವಾಬ ಹಿಂದೆ ಮತ್ತು ಅವಾಗ ನಿಜಾಮ್ ಸರ್ಕಾರ ಅಲ್ರಿ, ನವಾಬ ಇದ್ದ ಕಾಲಕ್ಕೆ ಅವರಿಗೆ ಸ್ವಲ್ಪ ಪೂಜಾ ಅರ್ಚಕರ ಸ್ವಲ್ಪ ನ್ಯಾಯ ನಡೀತಂತ ನಡ್ಕೊಳ್ಳಿಲ್ಲ.
ಓಕೆ ಹ್ಮ್
ನೀವು ಧರ್ಮಗುರುಗಳು, ನೀವು ಇದಕ್ಕೆ ಇದೆಲ್ಲ ಅರ್ಚಕರ ನ್ಯಾಯ ಅದು, ನಾವು ನಿಮ್ಗೆ ಧರ್ಮಾಧಿಕಾರಿ ಮಾಡ್ತೀವಿ ಕ್ಷೇತ್ರಕ್ಕೆ, ಪೂಜಾರಿ ಇಡ್ಲಕ್ಕೂ ತೆಗಿಲಕ್ಕೂ ನೀವು ಮಂಜೂರು ಕೊಟ್ಟ ಮೇಲೆ ಎ ಸಿ ಆಯ್ತು, ಡಿ ಸಿ ಅವ್ರು ಆಯ್ತು, ತಹಸೀಲ್ದಾರ ನೇಮಕ ಮಾಡೋಕು, ತಾವು ಮಾಡಂತಿಲ್ಲ, ಧರ್ಮಗುರುಗಳು ಧರ್ಮಾಧಿಕಾರಿಗಳು ಅಂತೇಳಿ ಅವ್ರಿಗೆ ಒಂಬಳಿ ಹಾಕಿ ಅದನ್ನು ನವಾಬರು ಕೊಟ್ಟ ಮೇಲೆ ಜ ನಡ್ಕಂತ ಬಂತು ಪ್ರತಿ ವರ್ಷ ಆದೇಶ ಪ್ರಕಾರ.
ಹ್ಮ್ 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 ನವಾಬರ ಆದೇಶದ ಆದ್ಮೇಲೆ. ಓಕೆ. ಸ್ವಾಮೀಜಿಗಳವರ ಹಿಂದಿನಿಂದ ನಡೆದು ಬಂದಿರತಕ್ಕಂಥ ಪವಾಡಗಳ ಬಗ್ಗೆ, ಧಾರ್ಮಿಕ ಸುಧಾರಣೆ ಚಳುವಳಿಗಳ ಬಗ್ಗೆ ಅವ್ರದ್ದು ಒಂದಷ್ಟು ಇತಿಹಾಸ ಇದೆ. ಸೊ ಅದನ್ನು ತಾವು ವಿವರಣೆ ಮಾಡೋದಾದ್ರೆ ಹೇಗೆ ಹೇಳ್ತೀರಿ ಅಂತೇಳಿ?
ಮೌನೇಶ್ವರ ಮಾಡಿದ್ರು.
ಹೌದು.
ಮೌನೇಶ್ವರ ಮತ್ತು ಧರ್ಮಗುರುಗಳು ಮತ್ತು ಇವರು ಮೌನೇಶ್ವರ ಅವರು ಯೋನಿಯಿಂದ ಬಂದವರಲ್ಲ, ಇವರು ಸಾಕ್ಷಾತ್ ಧರ್ಮಗುರುಗಳು ಅಂತೇಳಿ ಇವ್ರನ್ನ ಒಪ್ಪಿಕೊಂಡು ಇವ್ರನ್ನೆಲ್ಲ ಆಹ್ವಾನ ಕೊಟ್ಟು ಮಾಡ್ಕೊಂತ ಬಂದರು.
ಓಕೆ. ಹ್ಮ್ ಹ್ಮ್ ಹ್ಮ್
ಇವರು ನಡ್ಸ್ಕೊಂತ ಹೋಗೋ ಕಾಲಕ್ಕೆ ಸಾಕಷ್ಟು ಇವರು ಪವಾಡ ಮಾಡಿ ಇಲ್ಲಿ ಮಠದಲ್ಲಿ ಕೂಡ, ಇಲ್ಲಿ ಮಠದಲ್ಲಿ ಸಾಕಷ್ಟು ಭಕ್ತರಿಗೆ ಸಂತಾನ ಕೊಟ್ಟಾರ, ರೋಗ ರುಜಿನ ಕೊಟ್ಟಾರ, ಗುಣ ಮಾಡ್ಸ್ಯಾರ, ಸಾಕಷ್ಟು ಪವಾಡ ಮಾಡಿ ಎಲ್ಲ ಸರ್ವಧರ್ಮಕ್ಕೂ ಸಾರ್ವಜನಿಕವಾಗಿ ಮಾಡ್ಯಾರ ಇವರು.
ಓಕೆ ಓಕೆ. ಹ್ಮ್ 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 ಹ್ಮ್
ಇವತ್ತಿಗೂ ಇವತ್ತಿಗೂ ಆಯ್ತು ಅದು ವಿದ್ಯಾ ಸಂಪಾದನೆ ಅಂದರೆ ವಿದ್ಯಾ ಯಂತ್ರ ಮಂತ್ರ ಕಾಯಿಡಿ ತುಂಬೋದು, ಮಕ್ಕಳ ಸಂತಾನ ಪಡೆಯೋದು, ಮಕ್ಕಳು ಮಕ್ಕಳು ಕೊಡೋದು, ಹಿಂಗೆ ಮಾಡ್ಕೊಂತ ಬಂದರು.
ಹ್ಮ್
ಏನ್ರಿ ಮಾಡ್ಕೊಂತ ಬಂದ ಮೌನೇಶ್ವರ ಮತ್ತು ಜಾತ್ರೆ ಹೋಗೋ ಕಾಲಕ್ಕೆ ಅಲ್ಲಿ ಜಾತ್ರೆ ನಡೆಯೋ ಕಾಲಕ್ಕೆ ಮತ್ತು ಒಮ್ಮೆ ಜ ಪವಾಡ ಆತಂತ ಅಲ್ಲಿ ಏನಪ್ಪ ಹಿಂಗೆ ಇದಾತು, ನೀ ಎಲ್ಲ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅಪ್ಪಣೆ ಆದ್ಕೊಳ್ಳಿ ಅವರು ಆತಳ ಅಂತೇಳಿ ಇವರು ತಮ್ಮ ಅನುಮತಿ ಕೊಟ್ಟು ಮುಂದೆ ಪ್ರತಿ ವರ್ಷ ಇಲ್ಲಿ ಕಳಸ ಇತ್ತು ದೇವಿ ಮಠದಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಮಠದಿಂದ ಪ್ರತಿ ವರ್ಷ ದವನದುಣಿ ಎರಡು ದಿವಸ ಮೊದಲು ಮುಂಚಿತ ಭಕ್ತರು ಕರ್ಕೊಂಡು ವಾಹನ ತೊಗೊಂಡು ಕೊಪ್ಪಳ ಪೊಲೀಸರು ಕಳಸ ತೊಗೊಂಡು ಇಂತಿಜಾಮ್ ಮುಖಾಂತರ ಹೋಗೋದ್ರು ಅಲ್ಲಿಗೆ. ಹೋಗಿ ಅಲ್ಲಿ ಕಳಸ ಮುಡಿಸಿ ಯಲಬುರ್ಗಿ ತಹಸೀಲ್ದಾರ್ ಯಲಬುರ್ಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಅದನ್ನು ಅವ್ರ ಕಡೆ ಕಳಸ ತೊಗೊಂಡು ಮತ್ತು ಇವ್ರು ಈ ಕಡೆ ಬರ್ತಾರೆ. ಅಲ್ಲಿ ಒಂದು ವಾರಗಟ್ಟಲೆ ತೇ ಜಾತ್ರೆ ನಡೆದು ತೇರು ಮುಗಿದು ಒಂದು ದಿವಸ ಒಂದು ದಿವಸ ಕಳಸ ಪೂಜೆ, ಒಂದು ದಿವಸ ರಥೋತ್ಸವ, ಒಂದು ಕಡಿಮೆ ಕಳಗ, ಒಂದು ದಿವಸ ಪಾರ್ವತಿ ಪರಮೇಶ್ವರ, ಒಂದು ದಿವಸ ಮಹಾಪ್ರಸ್ಥ, ಹಿಂಗಾಗಿ ಮುಗಿದ್ಮೇಲೆ ಮತ್ತು ವಾಪಸ್ ಕಳಸ ಯಲಬುರ್ಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದು ದೇವಿ ಮಠಕ್ಕೆ ಮುಟ್ಟಿಸಿ ಈ ಕಡೆ ಕೊಪ್ಪಳ ಕೇಳಿ ಅವ್ರು ಆ ಕಡೆ ಹೋಗ್ತಾರೆ. ಸಂಪ್ರದಾಯ ಹಿಂಗೆ ನಡ್ಕೊಂತ ಬಂತ ಏನ್ರಿ ಹ್ಞೂ
ಸ್ವಾಮೀಜಿಗಳೇ, ಈಗ ಲಿಂಗನ ಬಂಡಿಯಲ್ಲಿ ಮೌನೇಶ್ವರ್ ಅವರ ಪವಾಡಗಳು ನಡೆದಿರುವಂಥ ವಿಚಾರಗಳ ಬಗ್ಗೆ ನಾವು ಮಾತಾಡೋದಾದ್ರೆ ಹೇಗೆಲ್ಲ ನಡೀತು ಅಂತೇಳಿ ಆ ಘಟನೆಗಳು?
ಹ್ಞೂ ಆ ಘಟನೆಗಳ ಮೌನೇಶ್ವರರು ಮತ್ತು ಅಲ್ಲಿ ಭಕ್ತಾದಿಗಳು ಯಾತ್ರಾರ್ಥಿಗಳು ತಿರುಪತಿ ಹೋಗೋ ಕಾಲಕ್ಕೆ ಅವ್ರಿಗೆ ಕರಿ ತಮ್ಮ ಅಂಗೈಯೊಳಗೆ ತಿರುಪತಿ ದರ್ಶನ ಮಾಡಿಸಂತ ದರ್ಶನ ಮಾಡ್ತಾರೆ ಅವರು.
ಓಕೆ. ಹ್ಮ್ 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 ಓಕೆ ಓಕೆ.
ಏನ್ರಿ ಆ ಭಕ್ತ ಆಗ ಆಶ್ಚರ್ಯಪಟ್ಟು ಅಲ್ಲೇ ದರ್ಶನ ತೊಗೊಂಡ್ರು. ಆಮೇಲೆ ಒಂದು ಅಕ್ಷಯ ಪಾತ್ರ ಅಂತ ಐತೆ ಅಲ್ಲಿ, ಆ ಪವಾಡ ಬರ್ಸ್ಬಟ್ಲ ಅಂತೇಳಿ ಅಂತಾರ ಅಕ್ಷಯ ಪಾತ್ರ ಅಂತ ಐತೆ ಮೇಲೆ ಗುಡ್ಡದಲ್ಲಿ.
ಹ್ಮ್ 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 ಹ್ಮ್
ಅದು ಮನುವ ಸೃಷ್ಟಿ ಶಿಲ್ಪ ವಿಘ್ನ ಐದು ಮಂದಿಗೂ ಕರ ಪ್ರಸಾದ ತೊಗೊಳ್ರಪ್ಪ, ನೀವೆಲ್ಲ ಇದರಿಂದ ಅಭಿವೃದ್ಧಿ ಆಗ್ತದೆ, ಉದ್ಧಾರ ಆಗ್ತದೆ ಅಂತ ಹೇಳಿದ್ರು.
ಹ್ಮ್
ಕೆಲವು ಮಂದಿ ಬಂದು ಸ್ವೀಕಾರ ಮಾಡಿ, ಕೆಲವು ಮಂದಿ ಸ್ವೀಕಾರ ಮಾಡಲ್ಲ. ಅದು ಇವತ್ತಿಗೂ ನಿರ ನಿದರ್ಶನ ಐತೆ ಅದು ಅಕ್ಷಯ ಪಾತ್ರೆ ಪರ್ಸ್ಬಟ್ಲ ಏನ್ರಿ ಏನ್ರಿ ಇವತ್ತಿಗೂ ದರ್ಶನ ಮಾಡ್ಕೋಬೋದು.
ಓಕೆ. ಹ್ಮ್ ಹ್ಮ್
ಸಾಕಷ್ಟು ಪವಾಡಗಳು ಅದಾವ ಏನ್ರಿ, ಕುಂತು ಮೆರೆದಷ್ಟ ಅಲ್ಲಿ
ಹ್ಮ್ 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 ಸ್ವಾಮೀಜಿಗಳೇ, ಇನ್ನೂ ಒಂದು ವಿಚಾರ, ಈ ಲಕ್ಷ್ಮೇಂದ್ರ ಸಂಸ್ಥಾನ ಮಹಾಸ್ವಾಮೀಜಿಗಳನ್ನ ತಮ್ಮ ಒಂದು ಕ್ಷೇತ್ರ ವ್ಯಾಪ್ತಿ ಏನಿದೆಯಲ್ಲ, ಇಲ್ಲಿಂದ ತಮಗೆ ಮತ್ತೊಂದಷ್ಟು ಅಧಿಕಾರ ವ್ಯಾಪ್ತಿ ಅಂದ್ರೆ ಪೂಜಾ ಧರ್ಮದರ್ಶಿಗಳನ್ನಾಗಿ ತಮಗೆ ಯಾರು ನೇಮಕ ಮಾಡ್ತಾರೆ ಅಂತೇಳಿ?
ಅದು ಇವರು ತಪಸ್ವಿಗಳು ಲೇಬಿಗೆ ಸ್ವಾಮೀಜಿಯವರು ಇದ್ದ ಕಾಲಕ್ಕೆ ನವಾಬನ ಕುಟುಂಬ ಧರ್ಮಪತಿಗೆ ಆರೋಗ್ಯ ಇದ್ದಿರಂತ.
ಓಕೆ. ಹ್ಮ್ ಹ್ಮ್
ಆರೋಗ್ಯ ಇದ್ದ ಕಾಲಕ್ಕೆ ಎಲ್ಲ ದವಾಖಾನೆ ದಾನಿ ಪಂಡಿತ ಎಲ್ಲ ತೋರಿಸಿ ಎಲ್ಲ ಮಾಡಿದ್ರು, ಅವರಿಗೆ ಗುಣಮುಖ ಅಲ್ಲ ಅಂತ.
ಓಕೆ.
ಆ ಅಜ್ಜರ ಹತ್ರ ಬಂದು ಕೇಳಿದ ಕೂಡಲೇ ಇವರು ಮಂತ್ರ ಮೂಲ ಬೀಜಾಕ್ಷರ ಮಂತ್ರ ಹೇಳಿ ಅವರಿಗೆ ನಿನ್ನ ಬಂದು ನೀನು ಮಂತ್ರಿಸಿಕೊಟ್ಟು ಆ ಎಮ್ ಗುಣಮುಖ ಆತಂತ. ನಾ ಗುಣಮುಖ ಆದ ನೋಡಿ ನಾ ಏನು ನಿಮ್ಗೆ ಬೊಂಬೆ ಕೊಡ್ಬೇಕಂತ ಕೇಳಿದ್ರಂತ ಅವರು.
ಹ್ಮ್ ಹ್ಮ್
ನಮ್ಗೆ ಏನು ಬೇಡಪ್ಪ, ಒಂದು ಕ್ಷೇತ್ರಕ್ಕೆ ಒಂದು ಇದು ಮಾಡಂತೇಳಿ ಇವರು ಆಜ್ಞೆ ಅದಕ್ಕೆ ಅವರು ದೇವಸ್ಥಾನಕ್ಕೆ ಇನಾಮ ಭೂಮಿ ಕೊಟ್ಟರು. ಒಂದು ನೂರ ಇಪ್ಪತ್ತು ಎಕರೆ ಜಮೀನು ಏನು ಎಲ್ಲಿ ಅಲ್ಲೇ ದೇ ಸರ್ಕಾರದ ಭೂಮಿ, ಇನಾಮ ಭೂಮಿ ದೇವಸ್ಥಾನ ಲಿಂಗನಬಂಡಿ ಕ್ಷೇತ್ರಕ್ಕೆ.
ಎಲ್ಲಿದು? ಹ್ಮ್ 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 ಓಕೆ ಓಕೆ. ಅಂದ್ರೆ ಅದನ್ನ ಹೈದರಾಬಾದ್ ನಿಜಾಮರೇ ಉಡುಗೊರೆ ಕೊಟ್ಟಿರೋದು.
ಹೌದು ಹೌದು, ಹುಡುಗರು ಯಾರು ಕೊಟ್ಟಿದ್ದು ಅವರ ಅವರ ಕೊಟ್ಟಿದ್ದು.
ಓಕೆ.
ಅದು ಇವತ್ತಿಗೆ ಐತೆ ಅದು ಭೂಮಿ. ಧರ್ಮಾಧಿಕಾರಿಗಳು ವರ್ಷ ಪ್ರತಿ ಜಾತ್ರೆ ಹೋಗಿದ್ರು, ತಲೆ ಲಾವಣಿ ಕೊಟ್ಟು ಭಕ್ತ ರೈತರ ಕಡೆಯಿಂದ ಮಾಡಿಸಿ ಪೂಜಾ ಅರ್ಚಕರಿಗೆ ಇರಲ್ಲ ಅಂತೇಳಿ ಅಲ್ಲೇ ಕೊಟ್ಟು ಬರ್ತೀವಿ.
ಹ್ಮ್
ಏನು ತರ್ತಿಲ್ಲ ಅಲ್ಲಿ ಒಂದು ಪೈಸೆ ಯಾವುದು ಅಪೇಕ್ಷೆ ಮಾಡಿಲ್ಲ, ನಿಸ್ವಾರ್ಥ ಭಾವನೆ ಸೇವೆ ಮಾಡ್ರ ಲೇಖ ಮಾಡಿ ಸ್ವಾಮಿಗಳು.
ಹ್ಮ್ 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 ಓಕೆ. ಸ್ವಾಮೀಜಿಗಳೇ, ಇನ್ನೊಂದು ವಿಚಾರ. ಸೊ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತಮಗೆ ಧರ್ಮದರ್ಶಿಗಳು ಅಂತೇಳಿ ನೇಮಕವಾಗುತ್ತೆ ಹೈದರಾಬಾದ್ ನಿಜಾಮರಿಂದ ಹಿಡಿದು. ಸೊ ಅದಾದ್ಮೇಲೆ ತಮ್ಮ ಕುಟುಂಬಸ್ಥರ ಒಂದು ಅಧಿಕಾರ ಅವಧಿ ಬಂದಾದ ಮೇಲೆ ತಾವು ಯಾರನ್ನ ನೇಮಕ ಮಾಡಲಾಗುತ್ತೆ ಅರ್ಚಕರಂತೇಳಿ?
ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಮಾನಪ್ಪನ ನೇಮಕ ಮಾಡಿದ್ವಿ ನಾ ಮಾನಪ್ಪ ಮಾನಪ್ಪ ನಂತರ ಮತ್ತು ಹತ್ತೊಂಬತ್ತು ಅರವತ್ತರ ತನಕ ಮುದುಕಪ್ಪ ಮಾಡಿದ.
ಓಕೆ ಓಕೆ ಓಕೆ.
ಏನಂದ್ರೆ ಅರವತ್ತರಿಂದ ಎಪ್ಪತ್ತರವರೆಗೂ ಮಾಡಿದ.
ಹ್ಮ್ ಹ್ಮ್ ಓಕೆ.
ಎಪ್ಪತ್ತರಿಂದ ಎಪ್ಪತ್ತೊಂದು ಗುರುನಾಥಪ್ಪ ರಾಮಣ್ಣ ಶ್ರೀಗರ ಇದು ಎಂಟಿಗರ.
ಹ್ಮ್ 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 ಅಂದ್ರೆ ಅವರು ಅವರ ವಂಶಸ್ಥರೇ ಮತ್ತೆ ಕಂಟಿನ್ಯೂ ಆಗಿ ಬರ್ತಾರೆ ಅಂತೇಳಿ.
ಹೌದು ಹೌದು ಹೌದು, ಅವ್ರು ಮಾಡಿ ಕಂಟಿನ್ಯೂ ಮಾಡ್ಕೊಂಡ್ ಬಂದಾರ.
ಓಕೆ.
ಹ್ಞೂ ರೀ, ಈ ರಾಮಣ್ಣ ಶ್ರೀಗರ ಮಾಡ್ಕೊಂತ ಬಂದಾರ ಈಗ.
ಹ್ಮ್ ಈಗ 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 ಎಟ್ ಪ್ರೆಸೆಂಟ್ ಹ್ಮ್
ಹಾಂ, ಪ್ರೆಸಿಡೆಂಟ್ ಆದ ಈಗ ಗುರುನಾಥಪ್ಪ ಅಂತಾರ ತಿರ್ಕೊಂಡ್ಮೇಲೆ ಸ್ವಲ್ಪ ವ್ಯಾಜ್ಯ ನಡೆದು ತೊಂಬತ್ತೆಂಟರಿಂದ ಖಾಲಿ ಇತ್ತು. ಹತ್ತು ಎಂಟು ಎರಡು ಸಾವಿರದ ಐದಕ್ಕೆ ರಾಮಣ್ಣ ಮುಸ್ತದ ಅಪಾಯಿಂಟ್ಮೆಂಟ್ ಆದ ಧರ್ಮಾಧಿಕಾರಿ ಶಿಫಾರಸು ಮಾಡಿದ ಮೇಲೆ.
ನೇಮಕ ಆಗ್ತಾರೆ. ಸಲ ತಮ್ಮ ತಮ್ಮ ಕುಟುಂಬಸ್ಥರಿಂದ ಆದೇಶ ಆಗುತ್ತೆ.
ಹ್ಞೂ
ಸರ್ಕಾರ ಮಟ್ಟದಲ್ಲಿ ಏನಾದರೂ ಆಗಿದೆಯಾ ಈ ಬಗ್ಗೆ?
ಸರ್ಕಾರ ಮಟ್ಟದಲ್ಲಿ ಆಗಿದೆ. ನಾವು ಶಿಫಾರಸು ಮಾಡಿದ ಮೇಲೆ ಸರ್ಕಾರ ನೇಮಿಸ್ತತ, ತಹಶೀಲ್ದಾರ್, ಎಚ್ ಆರ್, ಡಿ ಸಿ ಅವರು ಹಾಗೆ ಆಗಿದೆ.
ಹ್ಮ್ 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 ಆಗಿದೆ ಹಾಗಾದ್ರೆ.
ಅವೆಲ್ಲ ದಾಖಲಾತಿ ಅದಾವ ಇವತ್ತಿಗೂ ಇವೆ ಎಲ್ಲ.
ಹ್ಮ್ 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 ಓಕೆ.
ಏನು ಲೇಖಿ ಅದಾವ, ಆಧಾರಗಳು ಅದಾವ, ಫೋಟೋ ಅದಾವ. ಚ ಸ ಗುರುವಿನಲ್ಲಿ ಎಲ್ಲರಲ್ಲಿ ಇವತ್ತಿಗೆ ಹೇಳ್ತಾರೆ, ಯಜಮಾನ್ ಅಂತ ಹೇಳ್ತಾರೆ ಗುರು ಅಂತೇಳಿ. ನಮ್ಮ ವಂಶ ಮೊದಲಿಂದ ಮಾಡ್ಕೊಂತ ಬಂದಾರ, ಈಗ ಅದೇ ರೀತಿ ನಾವು ನಡ್ಕೊಂತ ಹೊಂಟೀವಿ. ಇದರಲ್ಲಿ ಭಂಗಿಲ್ಲ. ಅವ್ರು ಸುಮ್ಮನೆ ಕೊಟ್ಟಿ ಮಾಡಿ ಅಂಟಾರ ಅವರು, ಏನ್ರಿ ಮತ್ತೆ ಬೇರೆ ಏನಿಲ್ಲ. ಧರ್ಮದರ್ಶಿಗಳು ಮತ್ತು ದೂರ ಮಾಡ್ಕೊಂಡು ಅವರು ಹಂಗೆ ಮಾಡಕತ್ತಾರೆ, ದಬ್ಬಾಳಿಕೆ ಮಾಡಿ ಮಾಡಕತ್ತಾರ ಏನ್ರಿ. ಹಿಂಗಾಗಿ ತೊಂದರೆ ಅಷ್ಟೇ, ಮತ್ತೆ ಇಲ್ಲ. ನಾವು ಧರ್ಮದಿಂದ ನಡಿ ನಾವಂತೂ ಅವರು ಆ ಧರ್ಮದಿಂದ ಮಾಡ್ಕೊಂತ ಅವರು ಹೊಂಟ ಸುಮ್ಮನೆ ಈ ಪಟ್ಟಿಗೆ ಅದು ಏನಿಲ್ಲ ಅಂತಿಲ್ಲ ಅವ್ರ ತಲ್ಲಿ ಏನ್ರಿ. ಇಲ್ಲಿ ಆಧಾರ ಪುರಾವೆಗಳು ಎಲ್ಲ ಇವೆ ಮಠದಲ್ಲಿ ಇವತ್ತಿಗೆ ಅದಾವ. ಕೋರ್ಟ್ನಲ್ಲಿ ನಡೆದಿದೆ, ಕೋರ್ಟ್ನಲ್ಲಿ ಸಹಿತ ನಮ್ಮಂತೆ ಮಠದಂತೆ ಹಾಕ್ಯಂತ ಬಂದವು ಇವತ್ತಿಗೂ ಏನ್ರಿ, ಅಲ್ಲಿ ಭಂಗಿಲ್ಲ.
ವೀಕ್ಷಕರೇ, ಅನೇಕ ಸುಮಾರು ಗಂಟೆಗಳ ಕಾಲ ನಮ್ಮ ಜೊತೆಗೆ ಶ್ರೀಗಳ ಜೊತೆಗೆ ಇದ್ರು ನಾಗಮೂರ್ತಿ ಸ್ವಾಮೀಜಿಗಳು.
ಪವಾಡದ ಕಥೆಗಳು, ಇತಿಹಾಸದ ಕಥೆಗಳನ್ನು ಜೊತೆಗೆ ಜೊತೆಗೆ ವಿಚಾರಧಾರೆಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಮೌನೇಶ್ವರ ತಿಂತಿಣಿ ಮೌನೇಶ್ ಅವರ ಪವಾಡಗಳು ಲಿಂಗನಬಂಡಿ ಗ್ರಾಮದಲ್ಲಿ ಮತ್ತು ಲೇಬಿಗೇರಿಯ ಸಂಸ್ಥಾನ ಮಠಕ್ಕಿರ್ತಕ್ಕಂಥ ಅವಿನಾಭಾವ ಸಂಬಂಧಗಳು ಹೇಗೆಲ್ಲ ಇತ್ತು ಮತ್ತು ಜಾತ್ರಾ ಮಹೋತ್ಸವಗಳು ನಡೆದು ಬಂದಂಥ ಇತಿಹಾಸದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಒಂದಷ್ಟು ಪೂಜೆ ಮಾಡ್ತಕ್ಕಂಥ ವಿಚಾರವಾಗಿ, ಅಲ್ಲಿ ಅರ್ಚನೆ ಮಾಡ್ತಕ್ಕಂಥ ವಿಚಾರವಾಗಿ ಒಂದಷ್ಟು ಏನೋ ಜಟಾಪಟಿಗಳು ನಡೀತಿದ್ದಾವೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಒಟ್ಟಾರೆ ನಮ್ಮ ವಾಹಿನಿಯ ಆಶಯ ಈ ಜಾತ್ರಾ ಮಹೋತ್ಸವ ಮತ್ತೆ ವಿಜೃಂಭಣೆಯಿಂದ ನಡೀಲಿ, ಅವರ ವಿಚಾರಧಾರೆಗಳು, ಪವಾಡದ ಕಥೆಗಳು ಜನರಿಗೆ ಈಗಲೂ ಕೂಡ ಮತ್ತೆ ಬಿತ್ತರವಾಗಲಿ ಅನ್ನೋದು ನಮ್ಮ ಆಶಯ. ಸ್ವಾಮೀಜಿಗಳೇ, ಸುಮಾರು ಸಮಯ ನಮ್ಮ ಜೊತೆ ಕೊಟ್ಟಿದ್ದೀರಿ, ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕಾಗಿ ತಮಗೆ ವಾಹಿನಿಯ ಪರವಾಗಿ ಧನ್ಯವಾದಗಳು.
ಆಯ್ತು, ಧನ್ಯವಾದ. ಆಯ್ತು, ಧನ್ಯವಾದ.
ವೀಕ್ಷಕರೇ, ನೋಡ್ತಾ ಇರಿ, ಇದು gavi tv Kannada.